ನಮಸ್ಕಾರಪ್ಪ.
ನಮಸ್ಕಾರ.
ನಾ ಅಂತ ನಿಮ್ಮ ಕಾಕ ಇರ್ಬೋದು, ಈ ಊರಿನವ್ರು ಇದ್ದೀವಿ.
ಹಾಂ.
ಇವತ್ತು ಸುಮ್ಮನೆ ನಾನು ಮನ್ಯಾಗ ಇರೋದ್ರಿಂದ ಪ್ಲಾಟ್ ನೋಡ್ಬೋದು ಬಂದು, ಎಲ್ಲಿ ಹೋಗಿದ್ದಿಲ್ಲ.
ಹಾಂ.
ಆ, ಉದ್ದೇಶ ಏನಂತಂದ್ರೆ, ಈಗ ನೀ ನಮ್ಮದು ಗೊಬ್ಬರ ಬಳಸಕತ್ ಎಷ್ಟು ದಿನ ಆಯ್ತು ನೀ?
ಗೊಬ್ಬರ ಬೆಳ್ಸಕತ್ತ ಎರಡು ವರ್ಷ ಆಗ್ಬೇಕತ್ರಿ.
ಎರಡು ವರ್ಷ ಸಾಲಕ್ಕೆ ಬತ್ತು, ಚಲೋ ಅನ್ಸದ?
ಹಾಂ, ಎರಡು. ಹಾಂ, ಚಲೋ ಅನ್ಸದ್ರಿ. ಇದು ಮೂರನೇ ವರ್ಷ ರನ್ನಿಂಗ್ ರೀ.
ಕಣ್ ಮೂರನೇ ವರ್ಷ ರನ್ನಿಂಗ್ ಅದ. ಈ ಕಬ್ಬಿಗೆ ನೀವು ಏನೇನು ಬೆಳೆಸಿರಿ ಈ ವರ್ಷ? ಕಬ್ಬು ಹಚ್ಚಿರಲ್ಲ, ಇದು ಮ ಮೇಲಡ್ವೆ ಐತಿ ಇದು.
ಹಾಂ.
ಈ ಕಬ್ಬಿಗೆ ನಮ್ಮ ಗೊಬ್ಬರ ನಿಮ್ಮ ತರ್ಕದ ಯಾವ್ಯಾವ ಬಳಸಿರಿ?
ಅದೇ ಭೂಮಿಗೆ ಭೂಮಿಗಳು ರೀ, ಭೂಮಿ.
ಅವು ಡಾಕ್ಟರ್ ಬೂಮ.
ಡಾಕ್ಟರ್ ಬೊಮ್ ರೀ.
ಮತ್ತು?
ಮತ್ತು ಪುಡಿ ಕೊಟ್ಟಿದ್ರಿ.
ಪುಡಿ ಒಂದು ಡಬ್ಬ ಕೊಟ್ಟೇವಿ.
ಹಾಂ, ಡಬ್ಬ ಕೊಟ್ಟಿರಿ, ಆ ಡಬ್ಬ.
ಗ್ರೋ ಎಚ್ ನೈಂಟಿ ಏಟ್ ಒಂದು ಹತ್ತು ಕಿಲೋ ಪಾಕೆಟ್.
ಹಾಂ, ಅದು ಹಾಕಿದೇವೆ ರೀ.
ಪ್ರೋಬುಸ್ಟ.
ಹಾಂ, ಹಾಕಿದೇವೆ.
ಹೆಸರು ತರಕಾರಿ ಕಾಣುತ್ತೆ ನಿಮ್ಗೆ ಒಂದು ಮಲ್ಟಿಪ್ಲೇಯರ್.
ಹಾಂ, ಹೆಸ್ರು. ಹಾಂ, ಹೆಸ್ರು ತರಕಾರಿ ಮಲ್ಟಿ ಬೇರೆ ಹಾಕಿದೇವೆ ರೀ.
ಸ್ಪ್ರೇಕ ಪ್ರೋ ಅಗ್ರೋ ಬಯೋಟೆಕ್ ಪಿ ಜೈಮ್.
ಹಾಂ, ಅದು ಪಿ ಎಸ್ ಎಮ್ ಹಾಕಿದೇವೆ ರೀ ಮತ್ತು.
ಪಿ ಜೈಮ್ ಹಾಕಿ ದಿನ ಭಾಳ ದಿನ ಆಗಿಲ್ಲ, ಇದೆಲ್ಲ ಕೂಡ ಎರಡು ದಿನ.
ಎಲ್ಲ ಕೂಡ ನಾ ಎಂಟು ದಿನನೂ ಆಗಿಲ್ಲ ರೀ ನಾ.
ಮಳೆ ಹತ್ಯದ.
ಹಾಂ, ಮಳೆ ಹತ್ತಿದೆ.
ಈಗ ಹೊಡೆದಿರಿ, ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ. ಇದು ಮೊದಲು ಗೊಬ್ಬರ ಹಾಕಿದ್ದೆ ಅದಿಷ್ಟು ಇದು.
ಹಾಂ. ಹಾಂ, ಗೊಬ್ಬರ ಹಾಕಿದ್ದೆ ರೀ.
ಗೊಬ್ಬರ ಏನು ಹಾಕಿರಿ ಅಂದ್ರೆ ಡಾಕ್ಟರ್ ಬೂಮ್ ನಲ್ವತ್ತು ಕಿಲೋ ಕೆಂಪು ಚೀಲ.
ಡಾಕ್ಟರ್ ಭೀಮ್ ನಲ್ವತ್ತು ಕಿಲೋದೊಂದು ಹಾಕಿದ್ದೇವೆ ರೀ, ಒಂದು ಹತ್ತು ಕೆ ಹತ್ತು ಕಿಲೋದೊಂದು ಹಾಕಿದ್ದೇವೆ ರೀ.
ಹತ್ತು ಹತ್ತು ಕಿಲೋ. ಪ್ರೋಬುಸ್ಟ ಬೂಮ ಮತ್ತು ಮಲ್ಟಿಪ್ಲೇಯರ ಗ್ರೋ ಎಚ್.
ಹಾಂ, ಇವು ಮೂ ಇವಿಷ್ಟು ಹಾಕಿದ್ದೇವೆ.
ನಾಲ್ಕು ಥರ ಹಾಕಿರಿ.
ನಾಲ್ಕು ಥರ ಹಾಕಿದ್ದೇವೆ.
ಮ್ಯಾಲ್ಗಡೆ ಏನದಲ್ಲ ಸ್ಪ್ರೇ ಮಾಡಿರಿ.
ಹಾಂ, ಸ್ಪ್ರೇ ಮಾಡಿದ್ದೇವೆ.
ನಿಮಗೆ ಚಲೋ ಅನ್ಸೈತಿ?
ಹಾಂ, ಚಲೋ ಅನ್ಸದೆ ರೀ.
ತುಂಬ ಕಬ್ಬು ಹಿಂಗೆ ಅದ ರೀ ಇದು.
ಏ, ಪೂರ್ತಿ ಹಿಂಗೆ ಅದ ಇದಕ್ಕೆ.
ಇನ್ನೊಂದು ಏನು ಹೇಳ್ತಾರೆ, ಇದು ಕಬ್ಬು ಹೊಡೆಯಂಗಿಲ್ಲ ಅಂತ ಹೇಳ್ತಾರೆ ಈ ಬೀಜ ಇದು.
ಏ, ಇದಕ್ಕೆ ಭಾರಿ ಒಳದೈತಿ, ಇದಕ್ಕೆ ಭಾರಿ ಅದ್ರ ತಳಗಲ್ಲಿ.
ಒಳಗೆ ಹೋದಂಗೆ ನಾವು ಕೆಸರು.
ಹಾಂ, ನಾ ದಂಡಿ ಸಾಧಾರಣ ಅದ ರೀ.
ಇದು ದಂಡಿಗೆ ಸಾಧಾರಣ ಅದ ಈ ಸದ್ ಕಾಣೋದು. ಒಳಗೆ ಹೋದ್ರೆ ಚಲೋ ಅದು.
ಒಳಗೆ ಇದಕ್ಕೆ ಇದಕ್ಕೆ ಹೆಚ್ಚದ ರೀ.
ಇದಕ್ಕೆ ದಪ್ಪದ ಗಣಿ ಅದು, ರೋಗನೂ ಅಷ್ಟೊಂದಿಲ್ಲ.
ಹಾಂ. ದಪ್ಪ ಅದ ರೀ, ಒಂದೊಂದು ಗೇಣ ಮ್ಯಾಲ ಅದ ರೀ ಒಂದು ಗಣಿ.
ಒಂದು ಗಣಿ ಗೇಣು ಮ್ಯಾಗದ. ಅದೇ ಥರನಾಗಿ ಇದು ನೀವು ಅಣ್ಣ ತಮ್ಮರು, ನಿಮ್ಮ ಕಾಸ ಅಣ್ಣ ಅಲ್ಲ ಇವ ಅಣ್ಣಾರು ಏನದಾರ ಅವರು ನಿಮ್ಮ ಜೋಡಿನೇ ಹಚ್ಚಾರ.
ಹಾಂ ಹಾಂ. ಹಾಂ, ಅವರು ನಮ್ಮ ಜೋಡಿ ಹಚ್ಚ.
ಅವರು ರಸಾಯನಿಕ ಬಳಸ್ಯಾರ.
ಅವ್ರು ರಾಸಾಯನಿಕ ಬೆಳೆಸ್ಯಾರ ಅವ್ರು.
ಯೂರಿಯಾ ಡಿ ಎ ಪಿ ಅವರು ನಿಮ್ಮ ಜೋಡಿನೇ ಮಾಡ್ತಾರೆ.
ಹಾಂ, ಅವೆಲ್ಲ ಹಾಕಿ.
ಅವರು ಒಂದು ವಾರದಿಂದ ಎಣ್ಣೆ ಹೊಡೆದಾರ.
ಹಾಂ, ಒಂದು ವಾರದಿಂದ ಎಣ್ಣೆ ಹೊಡೆದಾರ.
ಅಂದ್ರೆ ನಮ್ಮದು ಹೊಡೆದಿಲ್ಲ, ಬೇರೆ ಹೊಡೆದಾರ.
ನಿಮ್ಮದೇ ಹೊಡೆದಾರ ರೀ.
ನಮ್ಮದು ಹೊಡೆದಾರ, ಆದ್ರೆ ಗೊಬ್ಬರ ಕೊಟ್ಟಿಲ್ಲ.
ಹಾಂ, ನಿಮ್ಮದೇ. ಹಾಂ, ಗೊಬ್ಬರ ಕೊಟ್ಟಿಲ್ಲ, ನಿಮ್ಮದೇ ಹೊಡೆದಾರ.
ಈಗ ಮೊನ್ನೆ ನಿಮ್ಗೆ ಚಲೋ ಆದಮೇಲೆ ಎಣ್ಣೆ ಅಷ್ಟೇ ಹೊಡೆದಾರ.
ಹಾಂ, ಚಲೋ ಆದ್ರಪ್ಲೆ ಎಣ್ಣೆ ಅಟ್ಟೆ ಹೊಡೆದಾರ ರೀ.
ಮೊದಲು ಗೊಬ್ಬರ ತಳ ಹಿಡಿದು ಕೊಟ್ಟಿಲ್ಲ.
ಮೊದಲು ಹೊಡೆದಾಗ ಗೊಬ್ಬರ ಕೊಟ್ಟಿಲ್ಲ ರೀ ಅವ್ರು.
ಅದ್ರ ತಳ ಹಿಡಿದು ಗೊಬ್ಬರ ಕೊಟ್ಟಿಲ್ಲ ಅಂದ್ರೆ ಇದು ಕಬ್ಬ ನೀವು ಹಿಂಗೆ ದಪ್ಪ ಬಂದದ ಇದು.
ಹಾಂ, ದಮ್ ಬಂದ ರೀ.
ಅದ ಅವರು ಈಗ ಮಾಡ್ಯಾರ, ಈಗ ಒಂದು ನಾಲ್ಕೈದು ದಿನ ಐತಿ ಎಣ್ಣೆ ಈಗ ಸ್ಪ್ರೇ ತೊಗೊಂಡಾರ, ಗೊಬ್ಬರ ಹಾಕಿಲ್ಲ.
ಹಾಂ. ಹಾಂ, ಈ ಸ್ಪ್ರೇ ತೊಗೊಂಡಾರ.
ಇದು ಪೂರಾ ಏನದ ಅಂದ್ರೆ ಈ ಥರದ ಕಬ್ಬ.
ಹಾಂ, ಈ ಥರ ಅದ ರೀ.
ತೆಳಗ ಸಿಂಗಲ್ ಸಿಂಗಲ್ ಅವು, ಮರಿ ಹೊಡೆದಿಲ್ಲ.
ಹಾಂ, ಸಿಂಗಲ್ ಸಿಂಗಲ್ ಅವ್ರಿ, ಮರಿ ಹೊಡೆದಿಲ್ಲ.
ಎಷ್ಟು ಸಣ್ಣ ಐತೆ ನೋಡಿದು ಕಬ್ಬ.
ಎಷ್ಟು ಸಣ್ಣ ಅವ್ರಿ.
ಪೂರಾ ಸಣ್ಣ ಅದ, ಮರಿ ಹೊಡೆದಿಲ್ಲ.
ಹ್ಞೂ. ಮರಿ.
ಏನಂತಂದ್ರೆ ಇದಕ್ಕೆ ತೆಳಗ ನಮ್ಮ ಡಾಕ್ಟರ್ ಬೂಮಲ್ಲಿ ಪ್ರೋಬುಸ್ಟಲ್ಲಿ ಡ್ರಿಂಚ್ ಅದು ಏನೂ ಕೊಟ್ಟಿಲ್ಲ ಅವರು.
ಏ, ಏನೂ ಕೊಟ್ಟಿಲ್ಲ ರೀ.
ಇದು ನಿಮ್ಮ ಕಬ್ಬು ನೋಡ್ಕೊಂಡು ಈ ಸದ್ಯ ಏನಂತಂದ್ರೆ ಈಗ ಬರೇ ಒಂದು ಸ್ಪ್ರೇ ತೊಗೊಂಡಾರ.
ಹಾಂ, ಒಂದು ಸ್ಪ್ರೇ ತೊಗೊಂಡಾರ ರೀ ಅವ್ರು.
ಸ್ಪ್ರೇದು ಏನ ಇಲ್ಲೇ ಅದ ಕಲಿ ನೋಡ್ಬೋದು ರೈತರು ನೀವು.
ಹಾಂ, ಇಲ್ಲೇ ಅದ ರೀ.
ಸ್ಪ್ರೇ ಮಾಡಿದ್ದಾರೆ ಇದು ಪಿ ಜಾಯ್ಮ, ಮಲ್ಟಿಪ್ಲೇಯರ, ಗ್ರೋಯಚ ಅಷ್ಟು ಥರ. ಈ ಸದ್ ದಿನ ಜಸ್ಟ್ ಈಗ ನಾಲ್ಕು ದಿನ ಆಗ್ಯದ. ಬಡ್ಡಿಯಲ್ಲಿ ಅಂಕರ್ ದಮ್ಮಿಲ್ಲ. ಇನ್ನು ಮ್ಯಾಲೆ ಬಂದು ವಾಡ್ಯದಲ್ಲಿ ರೌದಿಯಲ್ಲಿ ಏನು ಬದಲಾವಣೆ ಆತದ ನೋಡಬೇಕು.
ಹಾಂ, ಅಷ್ಟೇ ರೀ.
ಅದು ಏನಂತಂದ್ರೆ ಇದು ನಿಮ್ಮ ಕಬ್ಬು ಬದಲಾವಣೆ ಆಗಿದ್ದು ನೋಡ್ಕೊಂಡು ಇದು ಹೊಡೆದಾರ.
ಹಾಂ, ಇದು ನಮ್ದು ನೋಡ್ಕೊಂಡು ಇವ್ರು ಹೊಡೆದಾರ.
ಅಂದ್ರೆ ಇನ್ನು ಮೇಲೆ ಎಷ್ಟು ಆತ ನಾವು ನೀವು ನೋಡಬೇಕು.
ಅದು ನೋಡಿದಾಗ. ಇದು ಬಡ್ಡ್ಯಾಗ ಏನೂ ಇಲ್ಲ, ಜೀರೋ ಅದ್ರ ಪೂರ್ತಿ.
ಬಡ್ಡ್ಯಾಗ ಅಂತಂದ್ರೆ ಪೂರಾ ಸಣ್ಣದ ಕಬ್ಬ. ಸದ್ ಬಡ್ಡ್ಯಾಗ ಇವ್ರು ಏನೂ ಕೊಟ್ಟಿಲ್ಲ. ರಸಾಯನ ಕೊಟ್ರೆ ಏನು ಬರೀ ಹಚ್ಚಿಬಿಟ್ರ?
ರಾಸಾಯನಿಕ ಒಂದು ಸಾರಿ ಕೊಟ್ಟಾರ ರೀ.
ಹಚ್ಚೋ ಮುಂದೆ ಏನು ಹಚ್ಚೋದಿಲ್ಲ?
ಹಚ್ಚದ ಮೇಲೆ ಕೊಟ್ಟಾರ ಒಂದು ಸಾರಿ.
ಹಚ್ಚಿದ ಮೇಲೆ ಒಟ್ಟು ಏನೇನೋ ಒಂದು ಎರಡು ಮೂರು ನಾಲ್ಕು ಚೀಲ ಕೊಟ್ಟಾರ.
ಹಾಂ, ಎರಡು ಮೂರು ಒಂದು ನಾ ಒಂದು ಐದು ಚೀಲ ಕೊಟ್ಟಾರ ರೀ.
ಮತ್ತು ನಮಗಿಂತ ಮೊದಲು ಯಾವ್ದಾರ ಸ್ಪ್ರೇ ಹೊಡೆದಾರ?
ಇಲ್ಲ, ನಿಮ್ಕಿಂತ ಮೊದಲು ಯಾವುದು ಹೊಡೆದಿಲ್ಲ ರೀ ಅದಕ್ಕೆ.
ಇದೇ ಹೊಡೆದಾರ. ಈಗ ನೋಡ್ಕೊಂಡು ಬರೇ ಗೊಬ್ಬರ ಅಟ್ಟೆ ಹಾಕ್ಯಾರ.
ಇದೇ ಹೊಡೆದಾರ ಒಂದು ಬರೀ ಗೊಬ್ಬರ ಅಟ್ಟೆ.
ನೀ ನಾ ಹೇಳೋ ಸಜೆಷನ್ ಪ್ರಕಾರ ಮಾಡಿದ್ದೀನಿ, ಹೌದಲ್ಲ?
ಹಾಂ, ಮಾಡೀನಿ ರೀ ನಾನು. ಮಾಡಿ ಸಕ್ಸಸ್ ಆಗ್ಯದ ರೀ.
ಸಕ್ಸಸ್ ಆಗ್ಯದ. ಒಂದೇ ಹೊಲ ಅದ ಇದು, ಅಣ್ತಮ್ರ ಇದ್ದೀರಿ ಬ್ಯಾರೆ ಆಗಿರಿ ಈಗ, ಹೌದಲ್ಲ?
ಹಾಂ, ಒಂದೇ ಹೊಲ ರೀ.
ನೋಡ್ಬೋದು ರೈತರು ನೀವು ಈ ಥರ. ಅದೇ ಈಗ ನಾನು ಇಲ್ಲಿ ಇವ್ರ ಪ್ಲಾಟಿಗೆ ಬರ್ತೀನಿ ಈಗ, ನೋಡ್ಬೋದು ಪ್ಲಾಟ್ ಹೆಂಗೈತಿ. ಈ ಥರ ಯಾಕೊಂದು ಈ ವಿಡಿಯೋ ಮಾಡೋದು ಅಂತಂದ್ರೆ, ಅವ್ರು ಎರಡು ಮೂರು ವರ್ಷ ಆಯ್ತು ಬಳಸ್ತಾರೆ. ಒಂದೇ ದಿನ ಒಂದೇ ಟೈಮ್ದಾಗ ಒಂದೇ ಹೊಲ್ದಾಗ ಸ್ವಲ್ಪ ಬೀಜ ಬೇರೆ ಇರ್ಬೋದು, ಆದ್ರೂ ಕಡೆ ಬಹಳ ಅಂದ್ರೆ ಕಬ್ಬಿನಲ್ಲಿ ಇದು ಮರಿನೂ ಹೊಡೆದು ನೋಡ್ಬೋದು ನೀವು ಬಡ್ಡ್ಯಾಗ ಈ ಥರ ಮರಿನೂ ಹೊಡೆದದ, ದಪ್ಪನೂ ಅದ, ಎಲೆ ಅಗಲದ. ಅವಾಗ ಒಂದು ಮಗ್ಗಲ್ ರೈತ ರೈತಗೆ ಏನು ವಿಚಾರ ಬಂತು ಅಂತಂದ್ರೆ, ನಾನು ಕೂಡ ಎಲ್ಲಿ ತರ್ತಾರ ಇವ್ರು ತಂದು ಬಳಸ್ಬೇಕಂತ ವಿಚಾರ ಮಾಡಿ ಈಗ ಮಗ್ಲನ್ ಕಬ್ಬಿಗೆ ಸ್ಪ್ರೇ ಮಾಡ್ಯಾರ. ಅದೇ ಥರ ಅದು ಮಗ್ಲನ್ ಈ ಪ್ಲಾಟ್ ಪಟ್ಟಿ ಎಷ್ಟು ದಿನ ಆಯ್ತು ಹಚ್ಚಿ?
ಅದು ಇದಕ್ಕೆ ಒಂದು ಅದು ಅದು ಸೇಮ್ ಕಕ್ಕ.
ಇದು ಒಂದು ನಾಲ್ಕು ದಿನ ಹಿಂದೆ
ಹಾಂ, ಇದು ಸೇಮ್.
ನಿಮ್ಮದು ಇದು ನಿಂದು ಈ ಕಬ್ಬು ಹೌದಾ? ಅದು ತೀರಾ ಲೋ ಇದ್ದಂಗೆ ಅದು.
ಹಾಂ,
ಇದಕ್ಕೂ ಎಣ್ಣೆ ತೊಗೊಂಡ್ರನ ಅವರು?
ನಾ ತೊಗೊಂಡಿಲ್ಲ ರೀ ಅವ್ರು. ಹೊಡಿ ಅಂದೆವು, ಗಟ್ಟೆ ಕೊಡ್ತಾರೆ ಅವರು, ತೊಗೊಂಡಿಲ್ಲ.
ಹಾಂ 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 ಇದು ನಿನ್ನ ಕಬ್ಬು ಈ ಸದ್ ಈ ಥರ ನಾಲ್ಕು ದಿನ ಮುಂದೈತಿ ನೋಡ್ಬೋದು ನೀವು ಸ್ನೇಹಿತರೆ.
ಹಾಂ, ಇದು ನಮ್ದು ಕಬ್ಬು. ಹಾಂ, ನಾಲ್ಕು ದಿನ ಮುಂದೆ.
ನಾಲ್ಕು ದಿನ ಅಷ್ಟೇ ಫರಕ್ ಅದ ಕಬ್ಬ. ಇದು ಈ ಥರ ಅದ ಮರಿ ಹಿರಿ ರೌದಿ ಸೇಮ್ ಅಣ್ತಂಬ್ರದಾರ. ಹಾಂ, ಬಟ್ ಇಲ್ಲೇ ನಾನು ಒಳಗೆ ಬಂದ್ಬಿಡ್ತೀನಿ ಕಬ್ಬ. ಇದು ರಾಸಾಯನಿಕ ಹಾಕ್ತಾ ನೀವು? ರಾಸಾಯನಿಕ ಹಾಕ್ತಾನಲ್ಲ ಇರೋ ಡಿ ಎ ಪಿ.
ಹಾಂ, ರಾಸಾಯನಿಕ ರಾಸಾಯನಿಕ ಐತೆ.
ಹಾಂ, ನೋಡ್ಬೋದು ನೀವು ಈಗ ನೀವು ಕಣ್ಣಾರೆ ಲೈವ್ ಅದ ಇಲ್ಲಿ ನೋಡ್ರಿ ಕಬ್ಬಿನ ನೋಡಿ. ಭಾಳ ಅಂತಂದ್ರೆ ಒಳಗೆ ಹೋಗ್ತೀನಿ ನಾನು, ಎಷ್ಟು ಎತ್ತರ ಅದ, ಎಷ್ಟು ಗಣಿ ಬಿಟ್ಟದ ನೋಡ್ಬೋದು ಕಬ್ಬ. ಈ ಥರ ಏನದಲ್ಲ ಇದು ಅದ ಮಗ್ಲಾಗಿದ್ರ ಮಗ್ಲಕ್ಕೆ ಅಲ್ಲೇ ಏನದ ಅಂತಂದ್ರೆ ಇದು ಆಟ ದಾಟಿಸಿ ಕಾಣ್ತದ. ಬಟ್ ಇದರಲ್ಲಿ ಸತ್ಯತೆ ಏನಂತಂದ್ರೆ, ನೀವು ಒಂದು ಬದಲಾವಣೆ ನಿಮ್ಮದು ಆದ್ರೂ ಕೂಡ ಹತ್ತು ಎಕರೆ ಇಪ್ಪತ್ತು ಎಕರೆ ಇತ್ತಂದ್ರೆ ನಿಮ್ಮ ತೋಟದಲ್ಲಿ ಇದು, ಯಾಕಂದ್ರೆ ಒಂದೇ ಹೊಲ ಒಂದೇ ಅಣ್ಣ ತಮ್ಮರದಾರ, ನಾವು ಕಡಿ ಕೊಟ್ಟಂಗೆ ನೀವು ಕೂಡ ಹತ್ತು ಇಪ್ಪತ್ತು ಎಕರೆ ಇತ್ತಂದ್ರೆ ನಮ್ಮದು ಒಂದು ಬಾರಿ ಪ್ರಾಡಕ್ಟನ್ನು ಬಳಸಿ ನೋಡ್ಬೇಕು. ನೀವು ಬಳಸಿ ನೋಡಿದಾಗೆ ಗೊತ್ತಾಗ್ತದ.
ಹಾಂ,
ಇಲ್ಲೇ ನೋಡ್ರಿ, ಅದೇನ ಗಣಿಗಟ್ಟಿಲ್ಲ.
ಇದು ಚಾರಣೆ ಭಾಗ ರೀ. ನಾ ಒಳಗೆ ಇದ್ರ ಎರಡು ಪಟ್ಟು ಅದ ರೀ.
ಒಳಗೆ ಹೋದಾಗ ಒಳಗೆ ಹೋದಾಗ ಕಬ್ಬು ಇನ್ನೂ ಬಿರುಸದ, ಡಬಲ್ ಅದು ನೋಡಪ್ಪಿ ಹೆಂಗೆ ಮರಿ ಅದ ನೋಡ್ರಿ.
ಹಾಂ, ಇದ್ರ ಎರಡು ಪಟ್ಟು ಅದ ರೀ ಕಬ್ಬು. ಹಾಂ, ಇದ್ರ ಇದ್ರ ಡಬಲ್ ಅದ ರೀ ಇದು. ಹ್ಞೂ.
ಇನ್ನೇ ನೋಡ್ರಿ ನೀವು ಲೈವ್ ಒಂದ ಹೊಲದಾಗ ಈ ಥರ ಒಂದು ಕಬ್ಬ ಡೆವಲಪ್ಮೆಂಟ್ ಅದ. ಬಟ್ ಆ ನಮ್ಮ ಊರವರೇ ಇರೋದಿದ್ರು ನನಗೆ ಒಂದು ತಿಂಗಳಾಯ್ತು ಬರೋದಾಗಿದ್ದಿಲ್ಲ. ಇವತ್ತು ನನಗೆ ಸ್ವಲ್ಪ ಆರಾಮಿದ್ದಿಲ್ಲ, ರೆಸ್ಟ್ ಮಾಡ್ಬೇಕಂತ ಮನ್ಯಾಗಿದ್ದ. ಅಟ್ಲೀಸ್ಟ್ ನಮ್ಮ ಊರಾಗಾರ ಹೋಗಿ ಬರ್ಬೇಕಂತ ಒಂದು ಪ್ಲಾಟ್ ವಿಸಿಟಿಗೆ ಬಂದೀನಿ. ನಾವು ಕೂಡ ಪ್ರೋ ಅಗ್ರೋ ಬಯೋಟೆಕ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೇವೆ, ಏರಿಯಾ ಮ್ಯಾನೇಜರ್ ಅಂತ. ಇದ್ರ ಜೊತೆ ನಾನು ಮೊದಲು ಮಲ್ಟಿಪ್ಲೇಯರ್ ಕೊಡ್ತಿದ್ದೆ, ಅದನ್ನು ಕೂಡ ಅವ್ರು ಬಿಡು ಅಂದ್ರೆ ಬಿಡಲ್ಲ, ಬಳಸ್ತಾ ಇದ್ದಾರೆ. ಯಾಕೆ ಮೊದಲು ಹಿಡಿದು ಬಳಸ್ಕೊತ ಬಂದಿದ್ರು. ಪ್ಲಸ್ ಮಲ್ಟಿಪ್ಲೇಯರ ಇದು ಹೊಸು ಚಲೋ ಅದಾವಲ್ರಿ.
ಏ ಒಟ್ಟು ಚಲೋ ಅದಾವ ರೀ.
ಖರ್ಚು
ಸರಿ, ನಾ ನಾ ಮಾಡಿದ ವರ್ಷ ಇದು ಎಲ್ಲ ಕೂಡಿ ಅರ್ಧ ಎಕರೆ ಅದ ರೀ.
ಹ್ಞೂ ಅರ್ಧ ಎಕರೆಗೆ ನಲ್ವತ್ತು ಟನ್ ಮಾಡಿರಿ.
ಅರ್ಧ ಎಕರೆ ನಲ್ವತ್ತು ಟನ್ ಮಾಡೀನಿ. ನಲ್ವತ್ತು ಟನ್ ಮಾಡೀನಿ.
ಮಗ್ಲಾನವರು
ಅದೆಲ್ಲ ಹತ್ತು ಇಪ್ಪತ್ತು ಮೂವತ್ತು ಟನ್ ಅಂತ ಇಪ್ಪತ್ತು ಟನ್ ತನಕ ಆಗ್ಯದ.
ಹಾಂ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಆದ್ರೆ ನೀವು ಅರ್ಧ ಎಕರೆದಾಗ ನಲ್ವತ್ತು ಮಾಡಿರಿ.
ನಾ ನಲ್ವತ್ತು ಟನ್ ಮಾಡೀನಿ.
ಅವಾಗ ಹಿಡಿದು ಎಲ್ಲೇ ಇದ್ರು ಯಾವುದೂ ಹಾಕಲ್ಲ, ನನ್ನ ಸಜೆಷನ್ ಮೇಲೆ ಕೇಳೇ ಹಾಕ್ತೀರಿ.
ಹಾಂ, ನಾ ಇದೇ ಹಾಕ್ ಹಾಂ, ಇದು ಅಂತ ನಿಮ್ಗೆ ಕೇಳಿ ಹಾಕ್ತೀನಿ.
ಈಗಂತ್ರ ಅಲ್ಲಿ ಇದು. ಹ್ಞೂ
ಇದು ಹಾಕಲಿಲ್ಲ ಅಂದ್ರೆ ನಾ ಇದು ತಿಪ್ಪಿ ಗೊಬ್ಬರ ರಾಸಾಯನಿಕ ಇದೇ ಹಾಕ್ತೀನಿ.
ಹ್ಞೂ
ನಿಮ್ಮದು ನಿಮ್ಮದು ಹೆಚ್ಚನ ಹೆಚ್ಚ ಮೊದಲು ನಾವು ಅಂತ ಡಿ ಎ ಪಿ ಹಾಕ್ತಿದ್ವಿ, ಅದು ಬಿಟ್ಟೇ ಬಿಟ್ಟಿದ್ದೇವೆ ರೀ.
ಹ್ಞೂ
ಈಗ ಈಗ ಮೂರು ನಾಲ್ಕು ವರ್ಷ ಆಯ್ತು ಬಿಟ್ಟು ಇದೇ ಬಳಸಲತ್ತೀವಿ.
ಹ್ಞೂ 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 ಸಂತೋಷ ಅದಲ್ಲಪ್ಪ?
ಹಾಂ, ಸಂತೋಷ ರೀ.
ಹಾಂ, ನಿಂದೊಂದು ಹೆಸರು ಹೇಳು.
ಶಂಕರಲಿಂಗ ಭಗವಂತ ಹೇರ್.
ಶಂಕರಲಿಂಗ ಭಗವಂತ ಹೇರ. ಊರ?
ಊರು ಮದ್ರಿ ರೀ.
ತಾಲೂಕ?
ತಾಲೂಕು ಆಲ್ಮೇಲ್ ರೀ.
ಡಿಸ್ಟಿಕ್?
ಬಿಜಾಪುರ.
ಬಿಜಾಪುರ. ರೈತರು ಏನಾದರೂ ತಮ್ಮೊಂದು ಕನ್ಫ್ಯೂಸ್ ಇರ್ತದ, ಅವ್ರು ಏನಾರು ನಿಮ್ಗೆ ಸರಿ ಅನ್ಸಿದ್ ಕೇಳಿದ್ರೆ ಹೇಳ್ತಿರಲ್ಲ?
ಹಾಂ, ಹೇಳ್ತೇವೆ.
ಹಾಂ, ಅದೇ ಥರ ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ ಕರೆಕ್ಟಾಗಿ.
ನೈನ್ ಸಿಕ್ಸ್ ರೀ.
Nine six.
Double one.
Double one.
Four six.
Four six.
One seven.
One seven.
Zero eight.
Zero eight. ರೈತರು ನಮಸ್ಕಾರ ರೀ. ನನ್ನ ಹೆಸರು ಭೀಮಾಶಂಕರ್ ಹೇರ್ ಅಂತ. ನೂರಾರು ವಿಡಿಯೋಗಳು ಅದಾವ. ನಾನು ಹಂಡ್ರೆಡ್ ಪರ್ಸೆಂಟೇಜ್ ಆರ್ ಇವ್ರು ಒಬ್ಬರೇ ಅಲ್ಲ, ಇಂಥ ರೈತರು ಸಾಕಷ್ಟು ಸಾವಿರಾರು ಜನ ನಾನು ಐದು ಸ್ಟೇಟದಲ್ಲಿ ಕೊಟ್ಟಿದ್ದೀನಿ. ಪ್ಲಾಟಿಗೆ ಹೋಗೋಕೆ ಆಗ್ತಾಯಿಲ್ಲ. ಇದೇ ಥರ ನಿಮ್ಗೆ ಸಾವಿರ ರೈತರು ಖುಷಿ ಖುಷಿಯಿಂದ ಬಳಸ್ತಾರೆ, ಸಂತೋಷದಿಂದ ಅದಾರ. ನೀವು ಕೂಡ ಒಂದು ಒಳ್ಳೆಯ ಒಂದು ರಿಸಲ್ಟ್ ಬೇಕು, ಒಳ್ಳೆಯ ಒಂದು ಭೂಮಿ ಫಲವತ್ತತೆ ಇರಬೇಕು, ನಾವು ಒಂದು ಏನಾದರೂ ಬದಲಾವಣೆ ಮಾಡೋನು, ರಾಸಾಯನಿಕ ಬಿಟ್ಟು ಸಾವಯವದತ್ತ ಬರೋಣ ಅಂತೇಳಿ ನಿಮ್ದೊಂದು ಅನಿಸಿಕೆ ಇತ್ತಂದ್ರೆ ಸ್ಕ್ರೀನ್ ಮೇಲೆ ನಂದು ಮೊಬೈಲ್ ನಂಬರ್ ಬರ್ತದೆ, ನೀವು ಕಾಲ್ ಮಾಡ್ಬೋದು. ಅದು ಹೆಂಗಂದ್ರೆ ಕೆಲವೊಂದು ಮಲ್ಟಿಪ್ಲೇಯರ್ ಒಂದು ಬಿಟ್ಟರೆ ಎಲ್ಲ ಗೊಬ್ಬರಗಳು ನಿಮ್ಮ ಹತ್ತಿರದ ಆಗ್ರೋ ಕೇಂದ್ರದಲ್ಲಿ ಸಿಗ್ತಾವೆ. ಮತ್ತು ಅವು ನಿಮಗೆ ಬೇಕು ಅಂತಂದ್ರೆ ನಾ ಆಗ್ರೋ ಕೇಂದ್ರ ಎಲ್ಲೆಲ್ಲಿ ಸಿಗ್ತಾವೆ ಅನ್ನೋದು ನನಗೆ ಮಾಹಿತಿ ಇರ್ತದೆ. ನಾನು ಫೋನ್ ಮಾಡಿದ್ರಂದ್ರೆ ಎಲ್ಲಿ ಸಿಗ್ತೇವೆ ಅಂತ ಹೇಳ್ತೀನಿ. ನೀವು ಕೂಡ ತಂದು ಬಳಸ್ಬೋದು. ನಮಸ್ಕಾರಪ್ಪ.
ನಮಸ್ಕಾರ.
ನಮಸ್ಕಾರ.